ಮಹದಾಯಿ ಯೋಜನೆಗೆ ಗೋವಾ ಅಡ್ಡಿ ವಿಚಾರವಾಗಿ ಬೆಳಗಾವಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಗೋವಾ ಸಿಎಂ ಹೇಳಿಕೆ ಸಂಪೂರ್ಣ ತಪ್ಪು. ಕೇಂದ್ರ ಸಚಿವರು ಅನುಮತಿ ಕೊಡಲ್ಲ ಎಂದು ಎಲ್ಲಿಯೂ ಹೇಳಿಲ್ಲ, ಮಾಧ್ಯಮಗಳಿಗೂ ಹೇಳಿಲ್ಲ ಮತ್ತು ಸದನದಲ್ಲಿಯೂ ಹೇಳಿಲ್ಲ. ಗೋವಾ ಸಿಎಂ ಹೇಳಿಕೆಯಿಂದ ಅನಗತ್ಯ ಗೊಂದಲ ಸೃಷ್ಟಿಯಾಗಿದೆ. ನಾವು ಆಂತರಿಕವಾಗಿ ಎಲ್ಲೆಲ್ಲಿ ಒತ್ತಡ ತರಬೇಕು ತಂದಿದ್ದೇವೆ. ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ಒಳ್ಳೆಯ ನಿರ್ಧಾರವನ್ನ ಮಾಡಲಿದೆ. ಕುಡಿಯುವ ನೀರಿಗಾಗಿ ಕಳಸಾ ಬಂಡೂರಿ ಯೋಜನೆ ಆಗುತ್ತದೆ. ಅನುಮತಿ ಕೊಡದಿದ್ರೂ ಕಾಮಗಾರಿ ಎಂಬ ಡಿಕೆ ಶಿವಕುಮಾರ್ ಹೇಳಿಕೆ ವಿಚಾರವಾಗಿ ಮಾತನಾಡಿದ ಜಗದೀಶ್ ಶೆಟ್ಟರ್, ಕಾಮಗಾರಿಗೆ ನಾವು ಯಾವುದೇ ವಿರೋಧವನ್ನ ಮಾಡಲ್ಲ. ನಮ್ಮ ರಾಜ್ಯದ ನೀರನ್ನ ನಾವು ತಿರುವು ಮಾಡಿಕೊಳ್ಳಬಹುದು, ಮಾಡಲಿ ಬಿಡಿ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನ ನೀಡಿದ್ದಾರೆ.
ಎರಡು ಮೂರು ಸಲ ನಾನು ಅದು ಪ್ರಯತ್ನ ಮಾಡಿದ್ದೇನೆ ಪಾರ್ಲಿಮೆಂಟಲ್ಲಿ ರೇಸ್ ಮಾಡಲಿಕ್ಕೆ. ಇವನ್ನು ಮೊನ್ನೆನೂ ಸದ್ಯಕ್ಕೆ ಪಾರ್ಲಿಮೆಂಟಲ್ಲಿ ರೇಸ್ ಮಾಡಲಿಕ್ಕೆ ಜೀರೋ ಅವರಲ್ಲಿ ಕಳಿಸಿದ್ದೆ ನಾನು ಮ್ಯಾಟರು, ಅದು ರೀಚ್ ಆಗಲಿಲ್ಲ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಏನು ಧ್ವನಿ ಎತ್ತಬೇಕು ಎತ್ತಿದ್ದೇವೆ, ಎತ್ತಬೇಕು ಎತ್ತುವಂಥ ಪ್ರಯತ್ನ ಮಾಡ್ತೀವಿ. ಇದರ ಜೊತೆಗೆ ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಇವತ್ತು ಸಚಿವರು ಭೇಟಿ ಆಗುವಂಥದ್ದು, ಅವ್ರ ಮೇಲೆ ಪ್ರೆಷರ್ ತೊಗೊಂಬರುವಂಥದ್ದು ಅದೆಲ್ಲ ಪ್ರಯತ್ನ ನಡೀತಾ ಇದೆ. ಅದಕ್ಕಾಗಿ ಗೋವಾ ಮುಖ್ಯಮಂತ್ರಿ, ಒಬ್ಬ ಗೋವಾದ ಒಬ್ಬ ಜವಾಬ್ದಾರಿ ಮುಖ್ಯಮಂತ್ರಿಯಾಗಿ ಸಾವಂತ್ ಅವರು ಅಲ್ಲಿ ತಮ್ಮ ಸದನದಲ್ಲಿ ನಿಮ್ಮ ಹಕ್ಕು ಬಾಧ್ಯತೆಗಳ ಬಗ್ಗೆ ಮಾತಾಡಲಿ, ನಿಮ್ಮ ಆದಾಯ ಬಗ್ಗೆ ನಮ್ಮ ಹಕ್ಕು ಐತಿ, ಮತ್ತೊಂದು ಐತಿ, ಎಲ್ಲ ಕೋರ್ಟಲ್ಲಿ ಫೈಟ್ ಮಾಡಿರಿ, ಟ್ರಿಬ್ಯುನಲ್ ಫೈಟ್ ಮಾಡಿರಿ. ಈಗ ಟ್ರಿಬ್ಯುನಲ್ ನಮ್ಮ ಪರವಾಗಿ ಆರ್ಡರ್ ಆಗಿದೆ, ಕುಡಿ ನೀರು ಸಲ ಇಷ್ಟು ಕೊಡಬೇಕು ಮತ್ತು ಜಲವಿದ್ಯುತ್ ಸಲುವಾಗಿ ಇಷ್ಟು ಕೊಡಬೇಕು ಅನ್ನುವಂಥದ್ದು ಈಗಾಗಲೇ ನಿರ್ಧಾರ ಆಗಿದೆ. ಆದಮೇಲೆ ಅದನ್ನು ಒಬೆ ಮಾಡುವಂಥ ಕೆಲಸ ಗೋವಾ ಸಿ ಎಂ ಅವ್ರು ಮಾಡಬೇಕು. ಅದಕ್ಕೆ ಅರಣ್ಯ ಮತ್ತು ಬೇರೆ ಬೇರೆ ಇಲಾಖೆಗಳ ಪರಿಸರ ಇಲಾಖೆ ಪರ್ಮಿಷನ್ ತಗೊಳ್ಳೋದು ಉಳಿದ ಆ ಪ್ರೊಸೆಸ್ ನಡೀತಾ ಇದೆ. ಇನ್ the mean time ಅಲ್ಲಿ ಸಾವಂತ್ ಅವರು ಗೋವಾದ ಸದನದಲ್ಲಿ ಹೋಗಿ ಏನು ಹೇಳ್ತಾರೆ, ಭೂಪೇಂದ್ರ ಯಾದವ್ ಏನು ಪರಿಸರ ಇಲಾಖೆ ಮಂತ್ರಿ ಇದ್ದಾರೆ, ಅವ್ರನ್ನ ಭೇಟಿಯಾಗಿದ್ದೆ, ಅವ್ರ ಎಟ್ ಎನಿ ಕಾಸ್ಟ್ ನಾವು ಕರ್ನಾಟಕಕ್ಕೆ ಪರ್ಮಿಷನ್ ಕೊಡುದಿಲ್ಲ ಅಂತ ಹೇಳಿದಾರೆ ಅಂತ ಹೇಳ್ತಾರಲ್ಲ statement, that is completely wrong. ನಿಮ್ದು ಹೋಗಿ ನಿಮ್ದು ಹಕ್ಕುಗಳನ್ನ ಹೇಳ್ರಿ, ನೀವು ಮನವಿ ಕೊಡ್ರಿ. ಆದ್ರೆ ಈ ಒಂದು ಸದನದಲ್ಲಿ ಆ ರೀತಿ ತಪ್ಪು ಹೇಳಿಕೆ ಕೊಡುವಂಥದ್ದು ಈಗ ಭೂಪೇಂದ್ರ ಯಾದವ್ ಎಲ್ಲಿ ಹೇಳಿಲ್ಲ, ಪಾರ್ಲಿಮೆಂಟರಿ ಹೇಳಿಲ್ಲ, ಯಾವುದೇ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಪತ್ರನೂ ಬರೆದಿಲ್ಲ. ಹೀಗಾಗಿ ಈ ರೀತಿ ಹೇಳಿ ಕೇಂದ್ರ ಸಚಿವರನ್ನ ಈ ಕಡೆ ತರಿಸುವಂಥ ಕೆಲಸ ಸಾವಂತ್ ಅವರು ಮಾಡಬಾರ್ದು. ಮತ್ತು ಈ ಹೇಳಿಕೆ ಅದನ್ನ ಖಂಡಿಸ್ತಾ ಇದ್ದೇನೆ ಸಾವಂತರ ಹೇಳಿಕೆಯನ್ನ. ಇದರಿಂದ ಅನ್ನೆಸರಿ ಇವತ್ತು ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತದೆ ರೈತರಲ್ಲಿ ಮತ್ತು ಹೋರಾಟಗಾರರಲ್ಲಿ ಕ್ರಿಯೇಟ್ ಆಗ್ತದೆ. ಕರ್ನಾಟಕ ಮತ್ತು ಗೋವಾದ ಸಂಬಂಧ ಒಳ್ಳೇದಿದೆ, ಅದನ್ನ ಕೆಡಿಸುವಂಥದ್ದು ಆಗಬಾರ್ದು. ಮತ್ತು ಮಹದಾಯಿ ಬಗ್ಗೆ ಹೇಳೋದಾದ್ರೆ ನಾವು ಇಂಟರ್ನಲ್ಲಿ ಎಲ್ಲೆಲ್ಲಿ ಪ್ರೆಷರ್ ತರಬೇಕು ಅದೆಲ್ಲ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಇದಕ್ಕೆ ಒಳ್ಳೆಯದಾದಂಥ ನಿರ್ಧಾರ ಕೇಂದ್ರ ಸರ್ಕಾರ ಮಾಡ್ತದೆ ಅನ್ನುವಂಥ ವಿಚಾರ. ಮತ್ತು ಮಹದಾಯಿಯಿಂದ ಏನು ನಮ್ಗೆ ಹಕ್ಕಿದೆ ಕಳಸಾ ಬಂಡೂರಿಯಿಂದ ಮೂರು ಟಿ ಎಮ್ ಸಿಗಿಂತ ಹೆಚ್ಚು ನೀರು ಕುಡಿ ನೀರಿನ ಸಲುವಾಗಿ ಡೈವರ್ಟ್ ಮಾಡುವಂಥದ್ದು ಅದು ಇವತ್ತಿಲ್ಲ ನಾಳೆ ಹಾಗೆ ಆಗ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ.
ಅನುಮತಿ ಕೊಡಲಿ.